ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನು ರಂಜು. ಪ್ರೆಸೆಂಟ್ ನಾನಿವಾಗ ನಾನಿವಾಗ ನಂಜನಗೂಡಿಗೆ ಹೋಗ್ತಾ ಇದ್ದೇನೆ. ನಂಜನಗೂಡಲ್ಲಿರುವಂತಹ ಶ್ರೀಕಂಠೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇನೆ. ಈ ಶ್ರೀಕಂಠೇಶ್ವರ ದೇವಸ್ಥಾನ ನಮ್ಮ ಕರ್ನಾಟಕದಲ್ಲೇ ಅತಿ ದೊಡ್ಡ ದೇವಸ್ಥಾನ. ದೇವಸ್ಥಾನಗಳಲ್ಲಿ ಈ ದೇವಸ್ಥಾನ ಕೂಡ ಒಂದಾಗಿದೆ. ನಂಜನಗೂಡಿಗೆ ಹೇಗೆ ಹೋಗಬೇಕು, ನಂಜನಗೂಡಲ್ಲಿ ಎಲ್ಲಿ ಸ್ಟೇ ಆಗ್ಬೋದು, ಮತ್ತು ನಂಜನಗೂಡಲ್ಲಿ ಏನೇನು ವಿಶೇಷತೆ ಇದೆ, ಪೂರ್ತಿ ಡೀಟೇಲ್ಸ್ನ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೇನೆ. ನನ್ನ ಚಾನಲ್ನ ಫಸ್ಟ್ ಟೈಮ್ ಏನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ದಯವಿಟ್ಟು ಒಂದು ಸೈ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟ್ ಹಾಕಿ ಹೇಗಿದೆ ಇವತ್ತಿನ ವಿಡಿಯೋ ಅಂತ. ಈ ನಂಜನಗೂಡು ಮೈಸೂರಿಂದ ಸುಮಾರು ಇಪ್ಪತ್ತೈದು ಕಿಲೋಮೀಟರ್ ಇರುತ್ತೆ. ಮೈಸೂರಿಂದ ಆರಾಮಾಗಿ ಹೋಗ್ಬೋದು. ವೇಳೆ ಬೆಂಗಳೂರಿಂದ ಹೋಗ್ತೀನಿ ಅಂತಂದರೂ ಬೆಂಗಳೂರಿಂದ ಡೈರೆಕ್ಟು ನಂಜನಗೂಡಿಗೆ ಬಸ್ ಇದೆ. ಅದೇ ಥರ ನಂಜನಗೂಡಿಗೆ ಡೈರೆಕ್ಟ್ ಟ್ರೈನ್ ಕೂಡ ಅವೈಲಬಲ್ ಇದೆ. ಆರಾಮಲ್ಲಿ ಅದ್ರಲ್ಲಿ ಕೂಡ ಬರ್ಬೋದು. ಇಲ್ಲೊಂದು ರೈಲ್ವೆ ಬ್ರಿಡ್ಜ್ ಇದೆ. ಅದು ಭಾರತದ ಮೊಟ್ಟ ಮೊದಲನೇ ರೈಲ್ವೆ ಬ್ರಿಡ್ಜ್ ಆಗಿರುತ್ತೆ. ಅದನ್ನು ಮುಗಿಸ್ಕೊಂಡು ಸ್ವಲ್ಪ ಮುಂದಕ್ಕೆ ಹೋದ ನಂತರ ಇಲ್ಲಿ ದಕ್ಷಿಣ ಕಾಶಿ ನಂಜುಂಡೇಶ್ವರನಿಗೆ ಸ್ವಾಗತ ಅಂತೇಳಿ ಹಾಕಿದ್ದಾರೆ. ನಂಜನಗೂಡನ್ನ ದಕ್ಷಿಣ ಕಾಶಿಗೆ ಹೋಲಿಸ್ತಾರೆ ಸ್ನೇಹಿತರೆ. ನಂಜನಗೂಡಲ್ಲಿರುವಂತಹ ಶ್ರೀಕಂಠೇಶ್ವರ ದೇವಸ್ಥಾನ ಎಷ್ಟು ಪ್ರಾಮುಖ್ಯತೆ ಹೊಂದಿದೆ ಅಂತ ಇಲ್ಲೇ ತಿಳ್ಕೊಬೋದು. ಇನ್ನು ನಾವು ಮುಂದೆ ಹೋದರೆ ಬನ್ನಿ ಸ್ನೇಹಿತರೆ, ಈಗ ಅದ್ರ ನೆಕ್ಸ್ಟ್ ಕಪಿಲ ನದಿ ಹತ್ರ ಹೋಗಿ ಬರೋಣ. ನದಿ ಯಾವ ಥರ ಇದೆ, ಅಲ್ಲಿ ಯಾವ ಥರ ಸ್ನಾನ ಎಲ್ಲ ಮಾಡ್ಬೋದು, ಆ ಥರ ನೋಡ್ಕೊಂಡು ಬರೋಣ ಬನ್ನಿ. ಇದೇ ಕಪಿಲ ನದಿ. ಈ ಶ್ರೀಕಂಠೇಶ್ವರ ದೇವಸ್ಥಾನಕ್ಕೆ ಬಂದಂತಹ ಎಲ್ಲ ಭಕ್ತಾದಿಗಳು ನದಿಯಲ್ಲಿ ಸ್ನಾನ ಮಾಡಿ ನಂತರ ಶ್ರೀಕಂಠೇಶ್ವರ ದೇವಸ್ಥಾನ ದರ್ಶನಕ್ಕೆ ಹೋಗ್ತಾರೆ. ಅನಾದಿ ಕಾಲದಿಂದನೂ ಬರ್ತಾ ಇರುವಂತಹ ಇಲ್ಲಿನೇ ಸ್ನಾನ ಮಾಡಿಬಿಟ್ಟು ಎಲ್ಲ ದೇವಸ್ಥಾನದೊಳಗೆ ಹೋಗ್ತಾರೆ. ನೆಕ್ಸ್ಟ್ ಇಲ್ಲಿ ಗಂಗಮ್ಮನ ಪೂಜೆ ಕೂಡ ಮಾಡ್ತಾರೆ. ಕಪಿಲಾ ನದಿಗೆ ಎಲ್ಲ ಸ್ನಾನ ಎಲ್ಲ ಮಾಡ್ತಾ ಇದ್ದಾರೆ. ಗಂಗಾ ಪೂಜೆನೂ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಅಲ್ಲೇ ಬಸವ ಕೂಡ ಬಂದಿರುತ್ತೆ. ಅಲ್ಲೇ ಸುಮಾರು ಬಸವಗಳು ಇರ್ತವೆ. ಅದಕ್ಕೂ ಕೂಡ ಬೇಕಂದರೆ ಪೂಜೆ ಮಾಡ್ಕೊಳ್ಬೋದು ನೀವು. ತುಂಬ ಎಲ್ಲ ಕೂಡ ಇಲ್ಲಿನೇ ಸ್ನಾನ ಎಲ್ಲ ಮಾಡಿಬಿಟ್ಟು ದೇವ್ರ ದರ್ಶನಕ್ಕೆ ಹೋಗೋದು.
ನಾನು ಕೂಡ ಎಲ್ಲ ಪೂಜೆ ಮಾಡಿ ದೇವರಿಗೆ ದರ್ಶನಕ್ಕೆ ಹೋದ್ವಿ. ನೆಕ್ಸ್ಟು ಇಲ್ಲಿಂದ ಮುಂದೆ ಹೋದರೆ ಆ ಕಡೆ ಒಂದು ಕಪಿಲಿ ನದಿ ಸ್ನಾನ ಆದ ನಂತರ ದೇವಸ್ಥಾನದಿಂದ ದೇವಸ್ಥಾನಕ್ಕೆ ಹೋಗುವಂತಹ ಜಾಗ ಕೂಡ ಅಲ್ಲೇ ಇದೆ. ಬೈಪಾಸ್ ಥರ ಅಲ್ಲೇ ಜಾಗ ಇದೆ, ಅಲ್ಲಾಸಿಂದನೇ ಹೋಗಬಹುದು. ಅಲ್ಲಿ ಸ್ನಾನ ಮಾಡಿ ಗಂಗಮ್ಮನ ಪೂಜೆ ಕೂಡ ಮಾಡಿದ ನಂತರನೇ ಎಲ್ಲರೂ ಕೂಡ ನಮ್ಮ ಜೊತೆ ಬಂದಿರೋರು ಎಲ್ಲರೂ, ನಮ್ಮ ಸಚಿ ಕೂಡ ಅಲ್ಲೇ ಪೂಜೆ ಕೂಡ ಎಲ್ಲ ಮಾಡಿ ಬಸ್ಸುಗೆಲ್ಲ ಬಾಳೆಹಣ್ಣೆಲ್ಲ ತಿನ್ನಿಸಿದ್ವಿ. ತುಂಬ ಚೆನ್ನಾಗಿ ಅನ್ನಿಸ್ತು ಅಲ್ಲಿ ನದಿ ಹತ್ರ, ಕಪಿಲಾ ನದಿ ಹತ್ರ ಎಲ್ಲ ಪೂಜೆ ಮಾಡಿದ್ದು. ಆ ಕರ್ಪೂರದ ಮೇ ಹತ್ತಿ ಮೇಲೆ ಕರ್ಪೂರ, ಆ ಎಲೆ ಮೇಲೆ ಕರ್ಪೂರ ಹಚ್ಬಿಟ್ಟು ಅದನ್ನು ದೇ ನದಿ ಒಳಗೆ ಬಿಡಬೇಕು. ಬಟ್ ಅದ್ರ ತುಂಬ ಜನ ಎಲ್ಲ ಸ್ನಾನ ಮಾಡ್ತಾ ಇರೋದ್ರಿಂದ, ಇವತ್ತು ಹುಣ್ಣಿಮೆ ಇರೋದ್ರಿಂದ, ಸಂಡೇ ಹುಣ್ಣಿಮೆ ಇತ್ತು, ಅದ್ರ ಅದರಿಂದ ತುಂಬ ಜನ ರಶ್ ಇರೋದ್ರಿಂದ ನಾವಲ್ಲಿ ಸ್ನಾನ ಅದನ್ನು ನೀರಲ್ಲಿ ಬಿಡೋಕ್ಕಾಗಲಿಲ್ಲ. ತುಂಬ ರಶ್ ಇತ್ತು ಅನ್ನೋ ಕಾರಣಕ್ಕೋಸ್ಕರ ಬಿಡೋಕ್ಕಾಗಲಿಲ್ಲ. ಹಾಗೆ ಪೂಜೆ ಮಾಡಿಬಿಟ್ಟು ಅಲ್ಲೇ ಇಟ್ಬಿಟ್ಟು ಬಸವಗೆ ಬಾಳೆಹಣ್ಣೆಲ್ಲ ತಿನ್ನಿಸ್ಬಿಟ್ಟು ಮತ್ತು ನೆಕ್ಸ್ಟು ನಮ್ಮ ಸಚಿ ಕೂಡ ಪೂಜೆ ಮಾಡಿದರು. ಅವರು ಪೂಜೆ ಮಾಡಿದ ನಂತರ ನಾವಿಟ್ಟು ಅಲ್ಲಿಂದ ಮುಂದೆ ಬಂದ್ವಿ. ಮುಂದೆ ಅಲ್ಲಿನೇ ಬೈಪಾಸ್ ಥರ ಇದೆ, ಅಂಡರ್ಗ್ರೌಂಡ್ ಥರ, ಅದರೊಳಗಾಸಿಂದನೇ ಹೋಗ್ಬಿಟ್ಟು ನೆಕ್ಸ್ಟು ಅಲ್ಲಿಂದ ಇವಾಗ ಪೂಜೆನ ಮಾಡಿದ ನಂತರ ಮುಂದೆ ಬರ್ತಾ ಇದ್ದೀವಿ. ಇದೇ ನೋಡಿ ಕಪಿಲಾ ನದಿ ಹೇಗಿದೆ ಅಂತ ನೋಡಿ ನೋಡಿ. ಇಲ್ಲಿನೇ ಜನ ಎಲ್ಲ ಸ್ನಾನ ಮಾಡಿಬಿಟ್ಟು ಹೋಗೋದು. ಇವತ್ತು ತುಂಬ ಜನ ಇರೋದ್ರಿಂದ ಸ್ನಾನ ಮಾಡೋಕ್ಕೂ ಕೂಡ ಕಷ್ಟ ಆಗ್ತಾಯಿತ್ತು. ಇವಾಗ ಅದ ನಂತರ ಆ ಕಡೆಯಿಂದ ಅಲ್ಲೊಂದು ಪಾರ್ಕ್ ಇದೆ. ಆ ಪಾರ್ಕಿಂದ ಮುಂದೆ ಬಂದರೆ ನಂಜುಂಡೇಶ್ವರ ಟೆಂಪಲ್ಲು, ಕ್ಯೂ ಸಿಸ್ಟಮಲ್ಲಿ ಹೋಗಬೇಕು. ಅಲ್ಲಿ ಕೂಡ ನಾವಿಲ್ಲಿ ಟಿಕೆಟ್ ತೊಗೊಂಡ್ಬಿಟ್ಟು ಹೋದ್ವಿ. ತುಂಬ ರಶ್ ಇರೋದ್ರಿಂದ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಇದು ಒಳಗೆ ಹೋಗೋ ಇದು ಒಳಗೆ ಹೋದ ತಕ್ಷಣ ಒಂದು ಗೋಪುರ ಕಾಣುತ್ತೆ ಶ್ರೀಕಂಠೇಶ್ವರದ್ದು. ನಾವಿಲ್ಲಿ ಒಳಗೆ ಹೋದ ನಂತರ ಅಲ್ಲೊಂದು ನಂದಿ ಇದೆ. ಆ ನಂದಿಯ ಕಿವಿಯಲ್ಲಿ ನಾವು ಏನಾದರೂ ಸಮಸ್ಯೆ ಇದ್ದರೆ ಹೇಳಿದರೆ ಅದು ಖಂಡಿತವಾಗಿ ಪರಿಹಾರ ಸಿಗುತ್ತೆ. ಅದಕ್ಕೆ ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ. ನಾನು ಯಾವಾಗಲೂ ಈ ದೇವಸ್ಥಾನಕ್ಕೆ ಬರ್ತಾ ಇರ್ತೀನಿ, ಅದು ಎಕ್ಸ್ಪೀರಿಯೆನ್ಸ್ ಆಗಿದೆ ನನಗೆ, ಆಗಿನೂ ಕೂಡ ಇದೆ ಅದು. ಬಟ್ ಇವಾಗ ಅಲ್ಲಿ ಕ್ಲೋಸ್ ಮಾಡಿದ್ದಾರೆ, ಇವಾಗ ಅಲ್ಲಿಗೆ ಯಾರೂ ಹೋಗೋಕ್ಕೆ ಬಿಡ್ತಾಯಿಲ್ಲ, ತುಂಬ ಜನ ಇದ್ದಾರೆ ಅಂತ. ಆ ರೀಸನ್ ಒಳಗಡೆ ನಂದಿ ಇದೆ ಅಲ್ಲಿ, ಅದನ್ನು ಬಿಡ್ತಾಯಿಲ್ಲ ಇವಾಗ ಯಾರನ್ನೂ ಹೋಗೋದಕ್ಕೆ. ಸೊ ಕ್ಲೋಸ್ ಮಾಡಿದ್ದಾರೆ ಎಲ್ಲ ಫುಲ್ಲು. ನೆಕ್ಸ್ಟ್ ಇದು ಒಳಗೆ ಹೋಗ್ತಾ ಇರುವಾಗ ಅಲ್ಲಿ ಒಂದು ಗಣೇಶಂದು ವಿಗ್ರಹ ಮತ್ತು ಪಾರ್ವತಿ ವಿಗ್ರಹ ಕೂಡ ಇದೆ. ಶಿವನ ವಿಗ್ರಹ ಅಲ್ಲಿ ಅಲ್ಲಿ ಅದರೊಳಗಡೆ ಕಾಣಿಸ್ತಾನೆ ಇರ್ತವೆ. ಇದು ಶ್ರೀಕಂಠೇಶ್ವರ ದೇವಸ್ಥಾನಕ್ಕೆ ಹೋಗುವಾಗ ಅಲ್ಲೊಂದು ಪಾ ಇದಿಟ್ಟಿದ್ದಾರೆ, ಇದು ಏನಂತ ಗೊತ್ತಿಲ್ಲ ಒಟ್ಟು. ಅಲ್ಲಿ ನಮಸ್ಕಾರ ಹಾಕ್ಬಿಟ್ಟು ಅದ್ರ ಒಳಗಡೆ ಹೋಗಬೇಕು. ಅಲ್ಲಿ ಒಳಗಡೆ ದೇವ್ರ ಒಳಗಡೆ ಗರ್ಭಗುಡಿ ಒಳಗಡೆ ಇದಿಲ್ಲ, ಮೊಬೈಲೆಲ್ಲ ಅಲೋ ಇಲ್ಲ. ಸೊ ಅದಕ್ಕಾಗಿ ನಾವು ಅಲ್ಲಿ ವಿಡಿಯೋ ಮಾಡೋಕ್ಕಾಗಿಲ್ಲ, ಅಲ್ಲಿ ದೇವ್ರನ್ನೆಲ್ಲ ತೋರ್ಸೋಕ್ಕಾಗಿಲ್ಲ. ಅದರಿಂದ ಮುಂದೆ ಅದೆಲ್ಲ ಮುಗಿಸ್ಕೊಂಡು ಒಳಗಡೆ ತುಂಬ ದೇವರಿದೆ, ಗಣೇಶ, ಆಂಜನೇಯ ಎಲ್ಲ ತರಹದ ದೇವ್ರುಗಳು ಇದೆ. ಶಿವನ ಶಿವ ಕೂಡ ತುಂಬ ಇದ್ದಾವೆ ಅಲ್ಲಿ. ಕಾರ್ತಿಕ ಮಾಸದಲ್ಲಿ ಶಿವಂದೆಲ್ಲ ಮಾಡುವಾಗ ಅಲ್ಲಿ ಕೂಡ ತುಂಬ ಶಿವಗಳು ಇದ್ದಾವೆ. ಅಲ್ಲಿಂದ ಮುಂದೆ ಬಂದರೆ ಒಂದು ಶಿ ಇದು ಏನದು ಇದಿದೆ, ಬಸವ ಕೂಡ ಇದೆ, ದೊಡ್ಡ ಬಸವ ಇದೆ. ಆ ಬಸವಕ್ಕೆ ಪೂಜೆ ಮಾಡಿಕೊಂಡು ನೆಕ್ಸ್ಟ್ ಅಲ್ಲಿನೇ ಸ್ವಲ್ಪ ನೋಡಿಕೊಂಡು ನೆಕ್ಸ್ಟ್ ಔಟ್ಸೈಡ್ ಬಂದರೆ ಇಲ್ಲಿ ದೊಡ್ಡದೊಂದು ಶಿಖರ ಕೂಡ ಕಾಣಿಸುತ್ತೆ. ಎಂಟ್ರೆನ್ಸ್ ಇದೆ ಇರೋದು ದೊಡ್ಡದು ಗೋಪುರ. ಗೋಪುರ ಎಲ್ಲ ನೋಡ್ಕೊಂಡ್ಬಿಟ್ಟು ನಾವು ಅಲ್ಲೇ ಒಂದೆರಡು ಫೋಟೋ ಕೂಡ ಕ್ಲಿಕ್ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು ಅಲ್ಲೆಲ್ಲ. ದೇವಸ್ಥಾನದ ಗೋಪುರ ಬಂದು ಸುಮಾರು ನೂರ ಇಪ್ಪತ್ತು ಎತ್ ಅಡಿ ಫೀಟ್ ಎತ್ತರ ಇದೆ. ಕೂಡ ತುಂಬ ಅದ್ಭುತವಾಗಿದೆ. ಕೆಳಗಡೆ ಮಂಟಪ ಕೂಡ ಇದೆ. ಅದರ ಆಪೋಸಿಟ್ಟೇ ಒಂದು ಶ ಬಸವನ್ ಕೂಡ ತಾ ಸ್ಥಾಪನೆ ಮಾಡಿದ್ದಾರೆ. ಅಲ್ಲೂ ಕೂಡ ಪೂಜೆ ಮಾಡ್ಬೋದು. ಇಲ್ಲಿ ತುಂಬ ಗಮನಿಸ್ಬೋದು ನೀವು ಗೋಪುರನ. ಇಲ್ಲಿ ವಿಜಯನಗರ ಸಾಮ್ರಾಜ್ಯದ ರಾಜ್ಯದವರು ತುಂಬಾ ಅಚ್ಚುಕಟ್ಟಾಗಿ ಗೋಪುರನ ನಿರ್ಮಿಸಿದ್ದಾರೆ. ಎಂಥ ಕಲಾಶಿಲ್ಪಿಗಳು ಅಂತ ಹೇಳೋಕ್ಕೂ ಆಗಲ್ಲ, ಅಷ್ಟು ನೀಟಾಗಿ ಗೋಪುರ ಎಲ್ಲ ನಿರ್ಮಿಸಿದ್ದಾರೆ. ನೀವು ಒಂದ್ಸಲ ಇಲ್ಲಿಗೆ ವಿಸಿಟ್ ಮಾಡಿ. ಹೇಳೋಕ್ಕೆ ಆಗದೆ ಇರೋಷ್ಟು ಇನ್ನೂ ವಿಚ ಇನ್ನೂ ತುಂಬ ವಿಷಯಗಳಿದ್ದಾವೆ. ಆದ್ರೂ ಇಷ್ಟ ಆದಷ್ಟು ಇಷ್ಟು ಹೇಳಿದ್ದೀನಿ ನನ್ನ ಕೈಲಿ ಆದಷ್ಟು ಗೊತ್ತಿರೋವಷ್ಟು. ನೀವು ಒಂದ್ಸಲ ವಿಸಿಟ್ ಮಾಡಿ, ಅಲ್ಲಿ ತುಂಬ ಒಳ್ಳೆಯದಾಗುತ್ತೆ. ನಾವು ಅಂದ್ಕೊಂಡಿದ್ದೆಲ್ಲನೂ ಆಗುತ್ತೆ. ನನಗೆ ಎಕ್ಸ್ಪೆಷಲಿ ನನಗೆ ತುಂಬಾ ಆಗಿದೆ. ನಾನು ಏನು ಅಂದ್ಕೊಂಡಿದ್ದೀನೋ ಎಲ್ಲ ಕೂಡ ಆಗಿದೆ. ಅದಕ್ಕೆ ನಾನು ವರ್ಷ ಒಂದು ವರ್ಷಕ್ಕೆ ವರ್ಷದಲ್ಲಿ ಒಂದು ಮೂರು ನಾಲ್ಕು ಸತಿ ಅಂತೂ ನಾನು ಈ ಟೆಂಪಲ್ಗೆ ಹೋಗೇ ಹೋಗ್ತೀನಿ. ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ.